ಬಾ.
ಬ್ಯಾಡ್ರಿ ಗೌಡ್ರೆ, ಬ್ಯಾಡ್ರಿ ಗೌಡ್ರೆ, ಅಣ್ಣ ಅಣ್ಣ.
ಚೆನ್ನಿ, ಚೆನ್ನಿ, ಚೆನ್ನಿ.
ಅಣ್ಣ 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 ಅಣ್ಣ.
ಯಾಕವಾ ತಂಗಿ, ಏನಾತ? ಅಷ್ಟು ದೂರದಿಂದ ಓಡಿ ಬಂದಿ ನೀನು, ಎಷ್ಟು ಗಾಬರಿಂದ ಯಾಕ, ಏನಾತ?
ಅಣ್ಣ.
ಯಾಕವ, ಏನಾತ ತಂಗಿ?
ಅಣ್ಣ ಅಣ್ಣ, ಆ ಗೌಡ.
ತಂಗಿ ತಡವರ್ಸ್ಬೇಡ, ಏನು ಹೇಳು. ಗೌಡ ಅಂತಿಯಲ್ಲ, ಏನು?
ಏ ಚೆನ್ನಿ, ನಾ ಹೇಳಿದ್ದು ಮಾತ್ ಕೇಳು. ನಿನ್ನ ಮ್ಯಾಲ್ ನನಗ ಬಾಳ ಮನಸ್ಸಾಗೈತ ಚೆನ್ನಿ.
ನೋಡ್ರಿ ಗೌಡ್ರೆ, ಆಕಾಶದಾಗಿದ್ದ ನಕ್ಷತ್ರನ ಮುಟ್ಟಾಕ ಮನ್ಸ್ ಮಾಡ್ಬ್ಯಾಡ್ರಿ.
ಏ ಚೆನ್ನಿ, ಆ ನಕ್ಷತ್ರ ಮ್ಯಾಲನ ನನ್ನ ಮನಸ್ಸು ತುಂಬೈತ ಚೆನ್ನಿ, ನನ್ನ ಮನಸ್ಸು.
ನೋಡ್ರಿ ಗೌಡ್ರೆ, ಕಣ್ ಕಂಡ್ ಹೂವಿಗೆಲ್ಲ ಕಣ್ಣಾಕಕ್ ಹೋಗ್ಬ್ಯಾಡ್ರಿ.
ನೋಡ್ ಚೆನ್ನಿ, ನಾ ಯಾವತ್ತು ಯಾವ ಹೂವಿಗೆ ಕಣ್ಣು ಹಾಕಿಲ್ಲ ಚೆನ್ನಿ.
ಈ ಕಣ್ಣಾಕಕತ್ತಿರಲ್ರಿ ಗೌಡ್ರೆ.
ನೋಡ ಚೆನ್ನಿ, ನಾನ್ ಇಷ್ಟ ಪಟ್ಟದ್ದ ಗುಲಾಬಿ ಹೂವ ಚೆನ್ನಿ. ಈ ಹೂವಿನ ಸುಗಂಧ ಹೀರಬೇಕ ಅನ್ನೋದು ನನ್ನ ಆಸೆ ಚೆನ್ನಿ. ಚೆನ್ನಿ, ನನ್ನ ಆಸೆ ನಿರಾಸೆ ಮಾಡ್ಬೇಡ. ಬಾ ಚೆನ್ನಿ ಬಾ.
ಬ್ಯಾಡ್ರಿ ಗೌಡ್ರೆ, ಬ್ಯಾಡ್ರಿ ಗೌಡ್ರೆ, ಅಣ್ಣ ಅಣ್ಣ.
ಚೆನ್ನಿ, ಚೆನ್ನಿ, ಚೆನ್ನಿ. ಇದ ರೋಡ್ ಗೋಟಾಗ ಓಡ್ ಹೋಗಿರ್ತಾಳ ಚೆನ್ನಿ. ಚೆನ್ನಿ.
ಹಂಗೆ ಗೌಡೆಲ್ಲದನವ?
ಅಣ್ಣ, ಗೌಡ ತ್ವಾಟದಾಗದಾನ.
ನೀ ಮನಿ ನಡಿವ ಗೌಡ. ಹಂಗೆ ನೀ ಮನಿ ನಡಿ ನಡಿವ ನೀನು. ಆ ಗೌಡನ ಬಿಡಲ್ ಇವತ್ತಲೇ ಗೌಡ. ಇವತ್ತು ನೀನು ಏನ ಹಾಕಿದೆ, ಗಜಮನ ಹಾಕಿದೆ ನನ್ನ ಕೈಯಾಗ.
ಅಯ್ಯೋ ಅಯ್ಯೋ, ಚೆನ್ನ ಎಲ್ಲಿ ಹೋದ್ಲ ಏನೋ? ಎಲ್ಲಾ ಕಡೆ ಹುಡುಕಿದೆ, ತೋಟ ಬೋರಿ ಮರಿ ಎಲ್ಲಾ ಹುಡುಕಿ ಬಂದಾನಿ, ಸಿಕ್ಕಲ್ಲ. ಅವ್ರ ಅಣ್ಣಗೆ ಹೇಳಿ ಬಂದ ಗೌಡಪ್ಪನ ತೋಟಕ್ಕೆ ಹೋಗ್ಬೇಕಂದು. ಬಟ್ ಮಾಡ್ಕೊಂಡ ಏನ ಆಕಿನ ಹುಡುಕಿದ್ರೆ ನಾನ್ ಹುಡ್ಕಕ್ಕಾಗಲ್ಲ. ಅವ್ರ ಅಣ್ಣ ಬಂದ್ಗಿಂದ್ರ ಏನ್ ಎಡಬಟ್ಟಾಕತ್ತ ಏನಪ್ಪ ಗೊತ್ತ.
ಗೌಡ ಯಾಕ ತಲಿ ಕೆದರ್ತಾನಲ್ಲ? ಅಗಾಲ್ಯಾಗ ಜೋರ್ ಇದ್ದೀವ ಗೌಡ. ಕಳ್ಗೌಡ ಅಗಲ್ಯಾಗ ಭರ್ಜರಿ ಜೋರ್ ಇದ್ದ, ಈಗ ಪ್ರೆಷರ್ ಇಳ್ದತನ ಕಾಣತತಿ. ಹೆಂಗ್ ಕೂತಾನ ನೋಡು ಮಗ. ಮಾಡ್ತಾನ ತಡಿಯ ಈ ಗೌಡ, ಈಗ ಮಾಡ್ತಾನೆ.
ಏ ಗೌಡ,
ಹುಚ್ಚ ಗೌಡ ಓಡಕತ್ತಿದ. ಏನ ಆಗೇತಿ ಇದು? ಏನ ಆಗೇತಿ?
ಅಯ್ಯಪ್ಪ, ಸಾಕಾಗಿ ಹೋತಪ್ಪ. ಚೆನ್ನಿ ಸಾಹಸಕ್ಕೆ ಹೋಗಿ ಊರೆಲ್ಲ ನನಗೆ ಹೆದ್ರಂಗಾಗಿತ್ತು, ನಾನ ಅವ್ರಿಗೆ ಹೆದ್ರಂಗ ಆಗ್ಬಿಡ್ತಪ್ಪ.
ಇಲ್ಲಿ ಇಲ್ಲಿ ಗೌಡ ಹಣಿಕೆ ಹಣಿಕೆ ನೋಡ್ತಾನ ತಡಿ, ಹಣಿಕೆ ಹಣಿಕೆ. ಗೌಡ ಹೆಜ್ಜೆ ತಡಿವಿ ತಡಿಯ, ಹುಳ ಬಂದು ಕಡಿತಾವು ತಡಿ. ಆದ್ರೂ ಅವನವನು ನನ್ಗೆ ಯಾಕ ಒಂದ್ ಡೌಟ್ ಐತಿ, ಈ ಗೌಡ ಚೆನ್ನಿನ ಏನ್ ಮಾಡಿದ ಅಂತ.
ಬಸ್ಸೇನು ಬಂದಿಲ್ಲ, ಏನಿಲ್ಲ. ಯಾವನ ಕೂಗ್ದಂಗಾತು. ಬಸ್ಸ ಚಾವಿನೂ ತೆಗ್ದಲ್ ಮನೆದು. ಫೋನರ ಹತ್ತಂತಡಿ ಅವನು.
ಗೌಡ ಯಾಕ ಫೋನ್ ಹಚ್ಚಕತ್ತಾನಲ್ವ ಮರಾಯ.
ಹೇಳ್ರಿ ಗೌಡ್ರ.
ಹಲೋ ಬಸ್ಯಾ.
ಏನ್ ಹೇಳ್ರಿ ಗೌಡ್ರ?
ಲೇ ಬಸ್ಯಾ, ನಿನ್ನಿಂದ ಒಂದ್ ಹೆಲ್ಪ್ ಆಗ್ಬೇಕಲೇ ಅಪ್ಪ. ಲೋಗೋ ಬಾರ್ಲೆ ಇಲ್ಲಿ. ಏ ಬಾರೋ ಮರ, ಕರೆಂಟ್ ಮನೆ ಕಡೆ ಬಾರ್ಲೆ ಅಪ್ಪ.
ಏನ್ ಹೇಳ್ರಿ ಗೌಡ್ರ, ಏನದು?
ಈ ತೋಟ ಮನೆ ಕಡೆಗೆ ಅದನ್ನ ಬಾರ್ಲೆ ಅಪ್ಪ, ಏನೋ ಮಾತಾಡ್ಬೇಕು, ಲಘು ಬಾ.
ಹೌದ್ರಿ ಗೌಡ್ರ, ತೋಟದ ಮನ್ಯಾಗ ಅದಿರಿ, ಬಂದ್ ತಡ್ರಿ ಗೌಡ್ರ, ನಾನು ಇಲ್ಲೇ ಅದಾನ್ ತಡ್ರಿ, ಬಂದೆ ಅಲ್ಲೇ ಇರ್ರಿ.
ಹ್ಞೂ ಸರಿ ತಗರ್ಲೇ, ಲಘು ಬಾ, ಅಲ್ಲೇ ಬಾ ಕರೆಂಟ್ ಮನೆ ಕಡೆ.
ಹುಡುಗೇರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ಯಪ್ಪ, ಬೆಣ್ಣೆ ಮಾತಿಗೆ ದರ್ಗಾ ಹೋದ್ರೆ ನೆಪ್ಪರಾಗ್ತೀರಪ್ಪ ಗೌಡ್ರ.
ಮತ್ತೆ ಯಾಕ ಹಾಡು ಹೇಳ್ಕೊಂಬರ್ತಾನ ಹುಡುಗಿಯರ ಬಗ್ಗೆ ನನ್ನ ಮಗುಗೆ ಎಲ್ಲಿ ಗೊತ್ತಾತ ಏನೋ ಹೇಳಿ ಮುಂಚೆ ಬಂದರ ಗೊತ್ತಡಿ. ಅಬಾ ಬಸ್ಸ, ಎಷ್ಟ್ ಲಘು ಬಂದಿಲ್ಲ? ಏನ್ ಇಮಾಂದ ಬಂದಿಲ್ಲ? ಫೋನ್ ಹಚ್ಚಿ 2 ನಿಮಿಷ ಆಗೈತಿ.
ಗೌಡ್ರ, ಇಮಾನ್ದಾಗ ಎಲ್ಲಿ ಬಂದಿರಿ? ನಾನು ಅಗಲೇಗ ಬಂದಿದ್ ಬಿಡ್ರಿ ನಾನು.
ಅಲ್ಲ ಮಗನ, ನಾನು ಆಗಲೇ ಹೆದರಿ ಓಡೋಗ್ಬಿಟ್ನಲ್ಲ, ನೀನ ನನ್ ಕೂಗ್ದವ. ಅಬ್ಬಾ ಬಸ್ಸ, ಅದಿರ್ಲಿ, ಹೆದರ್ಸಿದ್ ಒಟ್ನೈತಿ, ಏನೋ ಒಂದ್ ಹೇಳೋದಕ್ಕೆ ಕೂತಾರ್ಲೇಪ್ಪ ಇಲ್ಲಿ.
ಕುತ್ಕಂತ ತಗರ್ರಿ ಗೌಡ್ರ.
ಏ ಇತ್ಲಾಗ ಬಾರ್ಲೇಪ್ಪ, ಇಲ್ಲಿ ಬಾರ್ಲಿ, ಇಲ್ಲಿ ಬಾರ್ಲೆ ಬಸ್ಸ, ಇತ್ಲಾಗ ಕುತ್ಕ ಬಾರ್ಲೆ,
ಅಲ್ರಿ ಗೌಡ್ರ, ನೀವು ಗೌಡ್ರ ಹಾಕಿರಿ ನೀವು.
ಇಲ್ಲಿ ಬಾರ್ಲಿ ಅಪ್ಪ. ಬಸ್ಸ, ಏನಿಲ್ಲ ನೀನು ಕರ್ದದ್ದು ಚೆನ್ನಿನ ನಾನು ಹಿಡ್ಕೊಳಕ್ ಹೋಗಿ
ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಆ ಚೆನ್ನಿನೂ ಇಟ್ಕೊಂಡಿರಿ?
ಅಲ್ಲಿ ಅಕ್ಕಿನ ಇಟ್ಕಂದಲ್ಲ, ಹಿಡ್ಕಣಕ್ ಹೋಗಿದ್ನಿ, ತಕ್ಷಣ ಓಡ್ ಹೋಗ್ಬಿಟ್ಟಲ್ಲಿ ಬಸ್ಯ.
ಹಾ
ಹ್ಞೂ ಹ್ಞೂಲೇ,
ಇಟ್ಕೊಂಡಿದ್ರೇನ? ಅಲ್ರಿ ಗೌಡ್ರ, ನಿಮಗೆ ಈ ವಯಸ್ಸಿನ್ಯಾಗ ಇದು ಯಾಕೆ ಬೇಕಾಗಿತ್ರಿ ಗೌಡ್ರ ನಿಮಗೆ?
ಹೌದಲ್ಲೇ ಬಸ್ಯ, ಈಗ ಗೊತ್ತಾಗಕತ್ತಲ್ಲೇ.
ಗೊತ್ತಾಗತ್ ಬಿಡ್ರಿ ಗೌಡ್ರ, ಹುಣಸಿ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾದ್ರಿ ಗೌಡ್ರ.
ಏ ಹೊಟ್ಟಿ ಉರ್ಸ್ಬಾಡಲಿ ಬಸ್ಯ, ಮತ್ತು ಅದ್ನ ಎತ್ತಿಲ್ಲ ಹುಳಿ ಮುಪ್ಪು ಆಗೈತು, ಹೊಟ್ಟಿ ಉರ್ಸ್ಬೇಡ
ಅದ್ನ ಹೇಳೇ ಈ ಗತಿ ಆಗೈತೆ ತಗರಿ ಗೌಡ್ರ.
ಬಸ್ಯ.
ಹ್ಞೂ ರೀ ಹ್ಞೂನ್ರಿ.
ನೀವೊಂದ್ ಕೆಲಸ ಮಾಡ್ಲೆ, ಆ ತೋಟದಾಗೆಲ್ಲ ಕೆಲಸ ಮಾಡ, ಆ ಕಸ ಎಲ್ಲ ಕೆತ್ತದೈತೆ, ನೀರ್ಗೆ ಹಾಕದೈತೆ, ಹಾಸದನ.
ಏನ್ರಿ? ಹ್ಞೂನ್ರಿ ಹ್ಞೂನ್ರಿ. ಆತ್ರಿ.
ಯಾರು ಬಂದ್ರ ಗೌಡ್ರಿಲ್ಲ ಅಂತ ಹೇಳ್ಬೇಕಂಗಾರ ಮತ್ ನೀ ಅದಾರ ಅಂದ್ಗಿಂದೆ ಮಗನ.
ಹ್ಞೂನ್ರಿ. ಏ ಇಲ್ಲ ತಗರಿ, ಇಲ್ಲ ಅಂತ ಹೇಳ್ತ ತಗರಿ.
ನಾ ಮ್ಯಾಗಿನ ಕರೆಂಟಿ ಮನೆ ಮಕ್ಕಂದಿರ್ತಾನೆ.
ಹ್ಞೂನ್ರಿ, ಆತ್ ತಗರಿ.
ಹಾ, ಅಲ್ಲಿ ಬಂದ್ರೆ ಚಾವಿ ಹಾಕಾರ ಅಂತ ಗೊತ್ತಿರ್ತ ಬರ್ಲಾ ನಾನ.
ಹ್ಞೂ ಹಾಂ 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 ಆತ್ರಿ. ಹಾಂ, ನಮ್ ಗೌಡುಗ ಈಗ ಬುದ್ಧಿ ಬಂತ್ ನೋಡ್ರಿ. ಜೊಲ್ ಸುರ್ಸ ನಾಯಿ ಸುರ್ಸಿದಂಗ ಈಗ ಯಾವ ಬೇಡ ಅಂತ ತೋಟದ ಮನ್ಯಾಗ ಯಾರಿಗಿ ಹೇಳ್ಬೇಡ ಅಂತ ನಾವು ಮಕ್ಕಂತಾನಂತ ಮೂರನೇ ಭಾಗದಾಗ ತಪ್ಪದ ನೋಡ್ರಿ. ಐತಿ ಗೌಡನ್ ಗಜಮ. ಹಾ.
ಏ ಬಸ್ಯ, ನಿಮ್ಮ ಗೌಡ ಎಲ್ಲದಾನಲಿ?
ನನ್ನ ಯಾಕೆ ಹಿಡ್ದಿಯೋ ಶಿವಣ್ಣ?
ನಿಮ್ಮ ಗೌಡ ಸರ. ಏ ಮಗನ ಬಸ್ಯ, ನಿಮ್ಮ ಗೌಡ ಎಲ್ಲದಾನಂತ ಹೇಳ್ತೀಯೋ ಅಥವಾ ನಿಮ್ಮ ನಿಬ್ಬಳಾರನ ಕೊಚ್ಚಿ ಸಮುದ್ರದಾಗ ಹೋಗಿಲೆ?
ಕೈ ಬಿಡ ಶಿವಣ್ಣ.
ಕೈ ಬಿಡ ಅನಬಾರಲಿ. ಲೇ ಬಸ್ಯ, ಗೌಡ ಕರೆಂಟಿನ ಮನ್ಯಾಗ ಇರ್ಲಿಲ್ಲ ಅಂದ್ರೆ ನಿನ್ ಪ್ರೀತಿನ ಮಾಡ್ತನ್ಲಿ. ಲೇ ಗೌಡ, ಆನೆ ಬಂತಾನೆ ಯಾವ? ಲೇ ಗೌಡ.